Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿದ್ದೀನಿ.
ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಶುಂಠಿ ಶುಂಠಿ ನೀರು ಕುಡಿದು ಅಭ್ಯಾಸ. ಹಾಗಾಗಿ ಇವಾಗ ನಾನು ಶುಂಠಿ ನೀರು ಮಾಡಿಕೊಡ್ತಾ ಇದ್ದೀನಿ. ಒಂದು ಲೋಟ ನೀರು ತಗೊಂಡು ಒಂದು ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ, ಜಜ್ಜಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಒಂದು ಪಾತ್ರೆಗೆ ಒಂದು ಲೋಟ ನೀರು ಹಾಕಿ ಕುದಿ ಬಂದ ತಕ್ಷಣ ಆ ಜಜ್ಜಿರೋ ಶುಂಠಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಕುದಿ ಬರಬೇಕು. ಇವಾಗ ನೋಡಿ ಅರ್ಧ ಲೋಟ ಆಗಬೇಕದು ಕುದ್ದು, ನೋಡ್ತಿದ್ದೀರಲ್ವ? ಈಗ ರೆಡಿಯಾಗಿದೆ ಶುಂಠಿ ನೀರು. ಇವಾಗ ಶುಂಠಿ ನೀರೆಲ್ಲ ಕುಡಿದು ಹೊರಗೆ ಬಂದೆ. ಇಬ್ಬೇನಿ ಎಷ್ಟಿದೆ ಅಂದರೆ ಮಂಜು ಮಂಜು ಎಷ್ಟು ಕಾಣ್ತಾ ಇದೆ ಅಂದರೆ ಏನು ಎಲ್ಲದೂ ಮುಚ್ಚೋಗಿದೆ, ಅಷ್ಟು ಮಂಜಿದೆ ಹೊರಗಡೆ ಬೆಳಗ್ಗೆ ಟೈಮಲ್ಲಿ. ನೋಡಿ ಏನೇನು ಕಾಣಿಸ್ತಾ ಇಲ್ಲ, ಅಲ್ಲಿ ಗದ್ದೆ ಕಾಣಿಸ್ಬೇಕು, ಅದು ಏನೂ ಕಾಣಿಸ್ತಾ ಇಲ್ಲ, ಅಷ್ಟು ಮಂಜಿದೆ ಹೊರಗಡೆ. ಇವಾಗ ಹಾಗೆ ಬಂದು ಅಂಗಳ ಗುಡಿಸ್ತಾ ಇದ್ದೀನಿ. ಅಂಗಳ ಗುಡಿಸ್ಬೇಕಾದ್ರೆ ನಮ್ಮನೆ ನಾಯಿ ನೋಡಿ ಆಟ ಆಡ್ತಾ ಇದೆ. ನಮ್ಮನೆ ಅಪ್ಪ ನೀರು ಹೊತ್ತಾ ಇದ್ದಾರೆ, ನಲ್ಲಿಯಿಂದ ನೀರು ಹೊತ್ತು ಹಾಕಬೇಕು, ಹಾಗಾಗಿ ಹೊರ್ತಾ ಇದ್ದಾರೆ. ನಾನು ಅಂಗಳ ಎಲ್ಲ ಇವಾಗ ಮನೆ ಒಳಗೆ ಬಂದೆ ಗುಡಿಸ್ಲಿಕ್ಕೆ. ಮನೆ ಒಳಗೂ ಗುಡಿಸ್ಕೋತಾ ಇದ್ದೀನಿ ನೀಟಾಗಿ. ನನ್ನ ಮಗಳು ಮಲಗಿದ್ಲು, ಅವಳು ಎದ್ದೇಳು ಎದ್ದೇಳೋಷ್ಟರಲ್ಲಿ ಮನೆ ಒಳಗೆಲ್ಲ ಗುಡಿಸ್ಕೊಂಡು ಬೇಗ ಬೇಗ ನೆಲ ಎಲ್ಲ ಒರೆಸ್ಕೊಬಿಡೋಣ ಅಂತೇಳಿ ಗುಡಿಸ್ಕೋತಾ ಇದ್ದೀನಿ ಇವಾಗ. ಹಾಗಾಗಿ ಎಲ್ಲ ಕಡೆ ನೀಟಾಗಿ ಗುಡಿಸ್ಕೊಂಡೆ ಇವಾಗ. ಇವಾಗ ಬಂದುಬಿಟ್ಟು ಹೊಸ್ಲಿಗೆ ನೀರು ಹಾಕಿ ಹೊಸ್ಲು ಅರ್ಶಿನ ಕುಂಕುಮ ಇಡಿಸ್ತಾ ಇದ್ದೀನಿ. ಹೊಸ್ಲು ತೊಳೆದು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಆಮೇಲೆ ನೆಲ ಒರೆಸೋದು ನಾನು. ಇಟ್ಟು ರಂಗೋಲಿ ಎಲ್ಲ ಹಾಕಿ ಅದಕ್ಕೆ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ ಇವಾಗ. ರಂಗೋಲಿ ಅಷ್ಟೇನು ಚೆನ್ನಾಗಿ ಹಾಕೋಕ್ಕೆ ಬರಲ್ಲ ನನಗೆ ರಂಗೋಲಿ, ಸುಮಾರಿಗೆ ಹಾಕ್ತಾಯಿದ್ದೀನಿ ನನಗೆ ಬಂದಂಗೆ. ರಂಗೋಲಿ ಎಲ್ಲ ಬಿಡಿಸಿ ಆಯ್ತು ಇವಾಗ. ಇವಾಗ ಒಳಗೆ ಹೋದೆ, ನಮ್ಮಮ್ಮ ಕಾಳು ಬಿಡಿಸ್ತಾಯಿದ್ರು ಸಾಂಬಾರಿಗಂತ, ಅವ್ರಿಗೆ ನಾನು ಹೆಲ್ಪ್ ಮಾಡಿ ಕಾಳು ಬಿಡಿಸಿ ಕೊಟ್ಟೆ. ಆಮೇಲೆ ಮನೆ ಒರ್ಸೋಕೆ ಬಂದೆ ನೋಡಿ, ಮನೆ ಒರೆಸ್ತಾ ಇದ್ದೀನಿ ಇವಾಗ. ಮನೆ ಎಲ್ಲ ನೀಟಾಗಿ ಒಂದು ಕಡೆಯಿಂದ ಒರೆಸ್ಕೊಂಡು ಬಂದೆ, ಒಳಗೆಲ್ಲ ಆಯ್ತು ಇವಾಗ. ಇವಾಗ ಹಾಲಿಗೆ ಬಂದು ಒರೆಸ್ತಾ ಇದ್ದೀನಿ. ನನಗೆ ಮನೆ ಒರೆಸ್ತಾನೂ ಅಷ್ಟೇ ನೀಟಾಗಿರಬೇಕು ಮನೆಯೆಲ್ಲ. ಹಾಗೆ ಎಲ್ಲ ಕಡೆಯೂ ನೀಟಾಗಿ ಒರ್ಸೋಕೆ ನನಗೆ ಸುಮಾರು ಹೊತ್ತು ಬೇಕು ಮನೆ ಒರೆಸೋಕ್ಕೆ ಮತ್ತು ಮನೆ ಗುಡಿಸೋಕ್ಕೆ, ಎರಡಕ್ಕೂ ನನಗೆ ತುಂಬ ಟೈಮ್ ಹಿಡಿಯುತ್ತೆ. ಯಾಕಂದರೆ ನನಗೆ ಎಲ್ಲ ಕಡೆಯೂ ನೀಟಾಗಿರಬೇಕು ಮನೆ. ಹಾಗಾಗಿ ನಾನು ಮನೆ ಮತ್ತು ಗುಡಿಸೋದು ಒರೆಸೋದೇ ನನಗೆ ಮೇಯ್ನು. ಹಾಗಾಗಿ ಕ್ಲೀನಾಗಿ ಇಟ್ಕೋತೀನಿ ನನ್ನ ಮನೇನ. ಇಲ್ಲಾದರೂ ಅಷ್ಟೇ, ಗಂಡನ ಮನೇಲಾದರೂ ಅಷ್ಟೇ, ಎಲ್ಲ ಅತ್ತೆ ಸಪೋರ್ಟ್ ಮಾಡ್ತಾರೆ. ಹಾಗೆ ಇಲ್ಲಿ ಸೀಟೌಟ್ ಒರೆಸ್ತಾ ಇದ್ದೀನಿ ಹೊರಗಡೆ ಇವಾಗ. ನಮ್ಮಮ್ಮ ಏನೋ ಒಳಗೆ ಕೆಲಸ ಮಾಡ್ತಾ ಇದ್ದಾರೆ, ತಿಂಡಿ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಹಾಗೆ ಹೊರಗೆ ಒರೆಸೋದು ಗುಡಿಸೋದು ಮಾತ್ರ ನಾನು ಮಾಡ್ತಾಯಿದ್ದೀನಿ ಇವಾಗ. ಇವಾಗ ನಮ್ಮಮ್ಮ ಬೆಳಗ್ಗೆನೇ ಎದ್ದು ಸಗಣಿ ಎಲ್ಲ ನೀ ಹೊಡಿತಾ ಇದ್ದಾರೆ. ಹಿಂದ್ಗಡೆ ಸಗಣಿ ಹೊಡೆದಿದ್ದಾರೆ ನೋಡಿ, ಹೊಡೆದಿದ್ದಾರೆ ಅಷ್ಟೇ. ಮುಂದ್ಗಡೆನೂ ಅಷ್ಟೇ ಸಗಣಿ ಎಲ್ಲ ಹೊಡೆದು ತುಳಸಿ ಕಟ್ಟೆ ಹತ್ರ ಅವರೇ ರಂಗೋಲಿ ಹಾಕಿರೋದಿದ್ದು, ರಂಗೋಲಿ ಹಾಕಿ ಬಿಟ್ಟಿದ್ದಾರೆ. ಇವಾಗ ನಮ್ಮ ಮನೇಲಿ ತಿಂಡಿ ಬಂದುಬಿಟ್ಟು ಇವತ್ತು ಗೋಧಿ ದೋಸೆ ಮಾಡಿದರು. ಗೋಧಿ ದೋಸೆ ತೋರಿಸ್ತಾ ಇದ್ದೀನಿ ನೋಡಿ. ಆಮೇಲೆ ನಾನು ವಾಷಿಂಗ್ ಮಿಷನಿಗೆ ಸ್ವಲ್ಪ ಬಟ್ಟೆ ಹಾಕೋದಿತ್ತು. ನಮ್ಮಮ್ಮ ಕಲ್ಲಲ್ಲಿ ತೊಳ್ಕೊಬಂದಿದ್ರು ಪಾಪು ಬಟ್ಟೆ ಎಲ್ಲ. ಕಲ್ಲಲ್ಲಿ ಒಂದು ಸರಿ ನೀಟಾಗಿ ತೊಳೆದ್ಬಿಟ್ಟು ಆಮೇಲೆ ಒಂದು ಸರಿ ಜಾಲ್ಸೋಕಷ್ಟೇ ನಾನು ವಾಷಿಂಗ್ ಮಿಷನಿಗೆ ಹಾಕಿದ್ದೀನಿ. ಹಾಗೆ ಹಾಕಿಬಿಟ್ರೆ ಅದು ಸರಿಯಾಗಿ ಕೊಳೆ ಎಲ್ಲ ಹೋಗಲ್ಲ ಅಂದ್ಬಿಟ್ಟು ನಮ್ಮಮ್ಮ ತೊಳ್ಕೊಬಂದಿದ್ರು. ಇವಾಗ ಬಟ್ಟೆ ಎಲ್ಲ ಒಡ್ ಒಣಸಿದ್ದೀನಿ. ಬಟ್ಟೆ ಎಲ್ಲ ಒಣಸಿದ್ದಾಯ್ತು. ಇವಾಗ ಇವಾಗ ನಮ್ಮಮ್ಮ ದೇವ್ರ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಹೂವೆಲ್ಲ ಮುಡಿಸಿ ದೇವರಿಗೆ ರೆಡಿ ಮಾಡ್ಕೊಂಡಿದ್ದಾರೆ. ಸೋಮವಾರ ಆದ್ದರಿಂದ ಸೋಮವಾರ ಮತ್ತು ಶುಕ್ರವಾರ ನಮ್ಮಮ್ಮನೇ ಪೂಜೆ ಮಾಡ್ತಾರೆ. ಕಳಸ ಶೇ ಕಳಶ ಚೇಂಜ್ ಮಾಡಬೇಕಲ್ಲ, ಹಾಗಾಗಿ. ಆಮೇಲೆ ಮಂಗಳಾರತಿ ಮಾಡ್ತಾಯಿದ್ರು, ಹಾಗೆ ನನ್ನ ಕರೆದ್ರು, ನಾನು ಬಂದೆ. ಮಂಗಳಾರತಿ ಮಾಡೋದನ್ನ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇ. ಇವಾಗಲೂ ಅಷ್ಟೇ ನನ್ನ ಮಗಳನ್ನ ಸ್ನಾನ ಮಾಡಿಸಿ ಮಲಸಿದ್ದಾರೆ ನಮ್ಮಮ್ಮ. ಆಮೇಲೆ ಅವ್ರು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಯಾವಾಗಲಿಂದನೂ ಮಾಡ್ತಾರೆ, ಸೋಮವಾರ ಮತ್ತು ಶುಕ್ರವಾರ ಅವರೇ ಪೂಜೆ ಮಾಡ್ತಾರೆ. ಆವಾಗಲಿಂದ ನಾವು ಚಿಕ್ಕವರಿರೋವಾಗ್ಲಿಂದನೂ ಅವರೇ ಪೂಜೆ ಮಾಡೋದು ಸೋಮವಾರ ಮತ್ತು ಶುಕ್ರವಾರ. ನಮ್ಮಮ್ಮಂಗೆ ದೇವ್ರ ಭಕ್ತಿ ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ಬೋದು. ನಮಗೆಲ್ಲ ಹೋಲಿಸ್ಕೊಂಡ್ರೆ ಅವ್ರಿಗೆ ತುಂಬಾ ಇದೆ ದೇವ್ರ ಭಕ್ತಿ. ಹಾಗೆ ನನಗೆ ಮಂಗಳಾರತಿ ಕೊಟ್ಟರು, ಹಾಗೆ ತಗೊಂಡೆ. ಹಾಗೆ ಒಳಗೆ ಬಂದೆ, ಪಾತ್ರೆ ಸ್ವಲ್ಪ ಇದ್ವು, ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ ಇವಾಗ ನೀಟಾಗಿ. ಬೆಳಗ್ಗೆ ತಿಂಡಿ ತಿಂದಿದ್ದು ಎಲ್ಲ ಹಾಗೆ ಹಾಗೆ ಇತ್ತು, ಎಲ್ಲ ತೊಳ್ಕೊಂಡೆ. ತೊಳ್ಕೊಂಡು ನೀಟಾಗಿ ಜೋಡಿಸಿ ಜೋಡಿಸಿ ಇಟ್ಬಿಡ್ತೀನಿ ನಾನು ಪಾತ್ರೆ ತೊಳೆದ ತಕ್ಷಣ. ಮತ್ತು ಅಲ್ಲಲ್ಲೇ ಇಡೋದು ಅದೆಲ್ಲ ಮಾಡ್ಕೊಳ್ಳಲ್ಲ. ಹಾಗಾಗಿ ನೀಟಾಗಿ ಎಲ್ಲ ಕಡೆ ಒಂದೊಂದನ್ನೇ ಜೋಡಿಸ್ಕೊತೀನಿ. ಸೊ ಪಾತ್ರೆನೂ ಅಷ್ಟೇ ಜಾಸ್ತಿ ಮಾಡ್ಕೊಳ್ಳಲ್ಲ ನೋಡಿ. ಇವಾಗ ಜೋಡಿಸಿಡ್ತಾ ಇದ್ದೀನಿ, ಅಲ್ಲಲ್ಲೇ ಜೋಡಿಸಿ ಇಟ್ಬಿಡ್ತೀನಿ. ಒಂದು ಕಡೆ ರಾಶಿ ಹಾಕೋದು, ಆಮೇಲೆ ಜೋಡಿಸ್ಕೊಳ್ಳೋಣ ಬಿಡು ಅನ್ನೋದು ಅದೆಲ್ಲ ಮಾಡ್ಕೊಳ್ಳಲ್ಲ ನಾನು ಅವಾಗ್ಲಿಂದನೂ ಹಾಗೆ. ನಂಗೆ ಕೆಲಸದ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಜಾಸ್ತಿ ಸ್ವಲ್ಪ, ಮನೆ ಕೆಲಸದ ಬಗ್ಗೆ. ಹಾಗಾಗಿ ಇವಾಗ ಗ್ಯಾಸ್ ನೋಡಿದೆ, ಗ್ಯಾಸ್ ಸ್ವಲ್ಪ ಗಲೀಜಾಗಿತ್ತು, ಹಾಗೆ ತಿಕ್ತಾ ಇದ್ದೀನಿ ಗ್ಯಾಸನ್ನು, ಸ್ಕ್ರಬ್ಬಲ್ಲಿ ತಿಕ್ಕೊಳ್ತಾ ಇದ್ದೀನಿ. ಅದು ಕಪ್ಪು ಕಪ್ಪಾಗಿದೆ, ಅದು ಸರಿ ಹೋಗೋದೇ ಇಲ್ಲ ಏನು ಹಾಕಿದ್ರು. ನಾನು ಉಪ್ಪು, ಹುಳಿ ಮತ್ತು ಅಡುಗೆ ಸೋಡಾ ಅದೆಲ್ಲ ಹಾಕಿ ತಿಕ್ಕಿ ನೋಡಿದೆ, ಅದು ಯಾಕೋ ಹೋಗ್ತಾನೇ ಇಲ್ಲ. ಹಾಗೆ ತಿಕ್ತಾನೇ ಇದ್ದೀನಿ ತಿಕ್ತಾನೇ ಇದ್ದೀನಿ. ಇವಾಗ ನೋಡಿ ಗ್ಯಾಸೆಲ್ಲ ಒಂದು ರೇಂಜಿಗೆ ತಿಕ್ಕಿದ್ದೀನಿ. ಇದು ಸಾಂಬಾರು ಮಾಡ್ತಾಯಿದ್ದೀನಿ ನೆಕ್ಸ್ಟು. ಕಾಳೆಲ್ಲ ಬಿಡಿಸಿಟ್ಟಿದ್ವಲ್ಲ, ಕಾಳು ಸಾಂಬಾರು ಮಾಡೋಣ ಅಂತೇಳಿ ಕಾಳೆಲ್ಲ ಬೇಯಿಸ್ಕೋತಾ ಇದ್ದೀನಿ ನೋಡಿ. ಇವಾಗ ಟೊಮೊಟೊ, ಈರುಳ್ಳಿ, ಕಾಳು, ಬೇಳೆ ಎಲ್ಲ ಹಾಕಿ ಬೇಯಿಸ್ಕೊಂಡೆ. ಬೇಯಿಸ್ಕೊಂಡಾದಮೇಲೆ ರುಬ್ಬಿಟ್ಕೊಂಡಿದ್ದೆ ಮಸಾಲೆನ ನೋಡಿ, ರುಬ್ಬಿಟ್ಕೊಂಡಿದ್ದೀನಿ. ಏನು ಮಸಾಲೆ ಯಾವುದೇ ಏನೇನು ಹಾಕಿದೆ ಏನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಮಾಮೂಲಿನೇ ಮಸಾಲೆ ತೆಗ್ದಿರೋದು. ನೋಡಿ ಸಾಂಬಾರು ಕುದೀತಾ ಇದೆ ಇವಾಗ, ಸಾಂಬಾರು ರೆಡಿ ಆಯಿತು. ಈ ಕಡೆ ಅನ್ನನೂ ರೆಡಿಯಾಗಿತ್ತು, ಈ ಕಡೆ ಸಾಂಬಾರು ರೆಡಿ ಆಯಿತು ಇವಾಗ. Okay friends, thank you for watching. Please subscribe ಮಾಡ್ಕೊಳ್ಳಿ ಆಯಿತಾ.